ಹಲೋ ಫ್ರೆಂಡ್ಸ್, ಹಾಯ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಒಂದು ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ಏನಂದರೆ ಬಾಳೆಕಾಯಿ ಬಾಳೆಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದು ಗೊಜ್ಜು ಕಡಲೆಕಾಳು ಹಾಕಿ ಮಾಡ್ತಾರೆ, ನಾನು ಕಡಲೆಕಾಳು ಏನೂ ಹಾಕಿಲ್ಲ, ಹಾಗೆಯೇ ಗೊಜ್ಜು ಸ್ವಲ್ಪ ಡ್ರೈ ಗೊಜ್ಜು ಥರ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ ಮಾತ್ರ. ನಾನು ಚಪಾತಿಗೆ ಮಾಡ್ಕೊತಾ ಇದ್ದೀನಿ. ಬಾಳೆಕಾಯಿನ ನೀಟಾಗಿ ಸಿಪ್ಪೆ ಸ್ವಲ್ಪ ಸಿಂಪಲಾಗಿ ಸಿಪ್ಪೆ ತೊಗೊಂಡಿದ್ದೀನಿ, ಜಾಸ್ತಿ ತೆಗಿಯಲ್ಲ. ಇದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಬಂದು ಒಂದು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಹಾಗೆ ನಾನು ಇದಕ್ಕೆ ವಾಂಗಿಬಾತ್ ಪೌಡ್ರು ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಟೊಮೊಟೊ, ಬೆಲ್ಲ ತೊಗೊಂಡಿದ್ದೀನಿ, ಹಿಂಗೆ ತೊಗೊಂಡಿದ್ದೀನಿ, ಹಾಗೆ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟೇ, ನಾನು ಇನ್ನೇನು ಯೂಸ್ ಮಾಡಲ್ಲ ಇದಕ್ಕೆ. ಬಾಳೆಕಾಯಿಗಂತೂ ಹುಣಸೆಹಣ್ಣು ಹಾಕಿದರೆ ತುಂಬಾ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನನಗೆ ಬಾಳೆಕಾಯಿ ಗೊಜ್ಜು ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ನಮ್ಮಲ್ಲಂತೂ ಬಾಳೆಕಾಯಿ ಹುಳಿ ತುಂಬಾ ಮಾಡ್ತೀವಿ, ಕಳೆ ಹುಳಿ ಅಂತಾರಲ್ಲ ಹಾಗೆ. ನಮ್ಮಲ್ಲಿ ಎನಿ ಟೈಮ್ ವಾರದಲ್ಲಿ ಒಂದು ಎರಡು ದಿನ ಮೂರು ದಿನನಾದರೂ ನಮ್ಮಲ್ಲಿ ಬಾಳೆಕಾಯಿ ಗೊಜ್ಜು ಮಾಡೇ ಮಾಡ್ತೀವಿ. ಸಾಮಾನ್ಯ ಜಾಸ್ತಿ ಇಷ್ಟಪಡೋಕ್ಕಿಂತ ಬಾಳೆಕಾಯಿ ಗೊಜ್ಜು ತುಂಬಾ ಇಷ್ಟ. ಇದು ಆರೋಗ್ಯಕರವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ನಾನು ಆಯಿಲ್ ಬಿಟ್ಕೊತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ತೊಗೊಂಡಿದ್ದೀನಿ. ಹಾಗೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ನಾನು ಕರ್ಬೇವಿನ ಸೊಪ್ಪು ಇದೇನೂ ಆ್ಯಡ್ ಮಾಡ್ತಾಯಿಲ್ಲ, ಸೊಪ್ಪು ಗಿಪ್ಪು ಏನೂ ಆ್ಯಡ್ ಮಾಡ್ತಾಯಿಲ್ಲ. ಹಸಿಮೆಣ್ಸಿನ್ಕಾಯಿ, ಹಾಗೆ ಈರುಳ್ಳಿ, ಸ್ವಲ್ಪ ಬಾಡಿಸ್ಕೊಳ್ಳೋಣ ಈರುಳ್ಳಿ ಎಲ್ಲನೂ. ಫ್ರೆಂಡ್ಸ್, ಹಾಗೆ ಬಂದು ನಾನಿವಾಗ ಹಾಕೋತಾ ಇದ್ದೀನಿ ಬಾಳೆಕಾಯಿ. ಫ್ರೆಂಡ್ಸ್, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ತಗೊಂಡಿದ್ದೀನಿ, ಯಾಕೆಂದರೆ ನಾನು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ. ಈಗ ವಾಂಗಿಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಒಂದು ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಬಿಟ್ಕೋತಾ ಇದ್ದೀನಿ, ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಹಾಂ ಫ್ರೆಂಡ್ಸ್, ಹಾಗೆ ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಫೋಲ್ಡ್ ಮಾಡಿ, ಇದು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಬಿಡೋಣ.
ಹಾಂ ಫ್ರೆಂಡ್ಸ್, ಹಾಗೆ ಗೊಜ್ಜು ರೆಡಿ ಆಯಿತು ಮತ್ತು ಹಾಗೆ ಚಪಾತಿನೂ ರೆಡಿ ಆಗ್ತಾಯಿದೆ ನೋಡಿರಿ ಫ್ರೆಂಡ್ಸ್. ಹಾಗೆ ಚಪಾತಿನೂ ಬಿಸಿ ಬಿಸಿ ಚಪಾತಿ ಪಲ್ಯ. ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಏನು ಚೆನ್ನಾಗಿ ಬಂದಿದೆ ಅಂದರೆ ವಾವ್, ಸೂಪರ್ ಅಂದರೆ ಸೂಪರಾಗಿದೆ. ಬಿಸಿ ಐತೆ, ಬರೋ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಅಂತ ನೋಡಿರಿ, ತುಂಬ ಚೆನ್ನಾಗಿದೆ, ಹೆಮ್ಮಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿರಿ.